ಇವಾಗ ನಾವು ಡಿಸ್ಕಷನ್ ಮಾಡಬೇಕಾಗಿರೋದು ಯಾವುದು ಅಂದ್ರೆ ವಿಭಜನೆ ಕ್ರಿಯೆ, ಹೌದಾ? ವಿಭಜನೆ ಕ್ರಿಯೆ ಅಂದ್ರೆ ಏನಂದ್ರ, ಒಂದು ಸಂಯುಕ್ತವು ಶಾಖ, ಬೆಳಕು, ವಿದ್ಯುತ್ನಂತಹ ಶಕ್ತಿಯನ್ನ ಹೀರಿಕೊಂಡು ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಾರ್ಥವಾಗಿ ಒಡೆಯುತ್ತವೆ. ಆ ಒಂದು ಕ್ರಿಯೆಗೆ ಏನಂತಾರಂದ್ರ ವಿಭಜನೆ ಕ್ರಿಯೆ ಅಂತಾರ, ಹೌದಾ? ಡಿಕಾಂಪೋಸಿಷನ್, ಹೌದಾ? ಡಿಕಾಂಪೋಸಿಷನ್ ರಿಯಾಕ್ಷನ್ ಏನಂದ್ರ, ಒಂದು ಸಂಯುಕ್ತವು, ಇದು ಒಂದು ಸಂಯುಕ್ತ ಫೆರಸ್ ಸಲ್ಫೇಟ, ಹೌದಾ? ಶಾಖ, ಬೆಳಕು, ವಿದ್ಯುತ್ನಂತ ಶಕ್ತಿಯನ್ನ ಹೀರಿಕೊಂಡು ಈ ಒಂದು ಫೆರಸ್ ಸಲ್ಫೇಟ್ಗೆ ಶಾಖವನ್ನು ಕೊಟ್ಟಾಗ ಡಿಕಾಂಪೋಸಿಷನ್ ಆಗತ್ತೆ, ಹೌದಾ? ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಒಂದು ಏನಾಗಿ ಪದಾರ್ಥವಾಗಿ ಒಡೆಯುತ್ತೆ. ಈ ಒಂದು ಎಕ್ಸ್ಪೆರಿಮೆಂಟ್ ಅನ್ನ ಒಂದ ಚಟುವಟಿಕೆಯ ಮೂಲಕ ನಾವು ಏನ್ ಮಾಡೋಣ ಅಂದ್ರ, ಈಗ ಇದು ಮಾಡೋಣ, ತಿಳಿದುಕೊಳ್ಳಕ ಟ್ರೈ ಮಾಡೋಣ. ಶುಷ್ಕ ಕುದಿ ಕೊಳವೆಯನ್ನ, ಏನಂದ್ರ ಬಾಯ್ಲಿಂಗ್ ಟ್ಯೂಬ್ ಅನ್ನ, 2 ಗ್ರಾಮ್ಸ್ ಅಷ್ಟ ಫೆರಸ್ ಸಲ್ಫೇಟ್ ಅನ್ನ ತೆಗೆದುಕೊಂಡು ಫೆರಸ್ ಸಲ್ಫೇಟ್ ನ ಹರಳುಗಳ ಬಣ್ಣವನ್ನ ಮೊದಲಿಗೆ ಗುರುತು ಮಾಡ್ಕೊಳ್ಬೇಕು. ಬರ್ನರ್ ಅಥವಾ ಮದ್ಯಸಾರ ದೀಪದಿಂದ ಆ ಒಂದ ಏನ ಬರ್ನರ್ ತಗೊಂಡಿರ್ತೀವಲ್ಲ ನಾವು, ಏನ ಟೆಸ್ಟ್ ಟ್ಯೂಬ್, ಆ ಟೆಸ್ಟ್ ಟ್ಯೂಬ್ ಏನಂದ್ರ ಕಾಯಿಸ್ಬೇಕು, ಹೌದಾ? ಕಾಸಿದ ನಂತರ ಆ ಹರಳಿನ ಏನಂದ್ರ ಬಣ್ಣ ಯಾವ ರೀತಿ ಚೇಂಜ್ ಆಗತ್ತೆ ಅನ್ನೋದನ್ನ ನಾವು ನೋಡ್ಬೇಕು.
ನಾವು ಮೊದಲಿಗೆ ಫೆರಸ್ ಸಲ್ಫೇಟನ್ನು ಒಂದು ಟೆಸ್ಟ್ ಟ್ಯೂಬ್ನಲ್ಲಿ ತೆಗೆದುಕೊಳ್ಳಬೇಕು. ಮೊದಲಿಗೆ ಅದರ ಬಣ್ಣ ಹಸಿರು ಇರ್ತದೆ. ಅದನ್ನು ಬರ್ನರ್ ಅಥವಾ ಮದ್ಯಸಾರ ದೀಪದಿಂದ ಏನು ಹೀಟ್ ಮಾಡಿದ ನಂತರ ಅದರ ಕಲರ್ ಚೇಂಜ್ ಆಗುತ್ತೆ. ಹಸಿರು ಬಣ್ಣದಿಂದ ಏನಾಗತ್ತಂದ್ರೆ ಕಂದು ಬಣ್ಣಕ್ಕೆ ಅದರ ಬಣ್ಣವನ್ನು ಬದಲಾಯಿಸ್ತಾ ಇದೆ. ಇಲ್ಲಿ ನೋಡಿದರೆ ನಮಗೆ ಗೊತ್ತಾಗತ್ತೆ.
ಇಲ್ಲಿ ಮೊದಲಿಗೆ ಏನ್ ತಗೊಂಡ್ರ ಅಂದ್ರ ಫೆರಸ್ ಸಲ್ಫೇಟ್ ತಗೊಂಡ್ರ. ಆ ಫೆರಸ್ ಸಲ್ಫೇಟ್ ಅನ್ನ ಒಂದು ಟೆಸ್ಟ್ ಟ್ಯೂಬ್ ನಲ್ಲಿ ಹಾಕಿ ಅದನ್ನ ಹೀಟ್ ಮಾಡಿದ ನಂತರ ಏನಾಗತ್ತಂದ್ರ ಇದು ಫೆರಸ್ ಆಕ್ಸೈಡ್ ಆಗತ್ತೆ, ಫೆರಿಕ್ ಆಕ್ಸೈಡ್ ಆಗತ್ತೆ, ಸಲ್ಫರ್ ಡೈಆಕ್ಸೈಡ್ ಮತ್ತು ಸಲ್ಫರ್ ಟ್ರೈಆಕ್ಸೈಡ್ ಬಿಡುಗಡೆ ಆಗತ್ತೆ, ಹೌದಾ? ಇಲ್ಲಿ ಒಂದು ಸಂಯುಕ್ತವು ಶಾಖ, ಬೆಳಕು, ವಿದ್ಯುತ್ನಂತ ಒಂದು ಶಕ್ತಿಯನ್ನು ಹೀರಿಕೊಂಡ, ಏನ ಹೀಟ್ ಮಾಡಿದಾಗ ಶಕ್ತಿಯನ್ನು ಹೀರಿಕೊಂಡ ಏನಾಗತ್ತಂದ್ರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಏನಂದ್ರ ಪದಾರ್ಥವಾಗಿ ಒಡೆಯುತ್ತದೆ. ಇದನ್ನ ಏನಂತಾರಂದ್ರ ವಿಭಜನೆ ಕ್ರಿಯೆ ಅಂತ ಕರೀತಾರೆ, ಹೌದಾ? ಅದೇ ರೀತಿಯಾಗಿ ಈ ಒಂದು ವಿಭಜನೆ ಕ್ರಿಯೆ ಏನಾದರೂ, ಹೌದಾ, ಈ ಒಂದು ವಿಭಜನೆ ಕ್ರಿಯೆ ಬಿಸಿ ಉಷ್ಣ ಮಾಡುವುದರಿಂದ, ಹೌದಾ, ಬಿಸಿ ಮಾಡುವುದರಿಂದ ಉಷ್ಣವನ್ನ ನೀಡಿದಾಗ ಅದ ಏನಾಗತ್ತಂದ್ರ, ಉಷ್ಣವನ್ನ ನೀಡಿದಾಗ ಆ ಒಂದು ವಿಭಜನೆ ಕ್ರಿಯೆ ಆಯ್ತಂದ್ರ ಅದಕ್ಕೆ ಏನಂತಾರಂದ್ರ ಉಷ್ಣ ವಿಭಜನೆ ಕ್ರಿಯೆ ಅಂತ ಕರೀತಾರ. ಹೌದಾ? ಇಲ್ಲಿ ನೋಡಿ, ಫೆರಸ್ ಸಲ್ಫೇಟ್ ಅನ್ನ ಹೀಟ್ ಮಾಡಿದಾಗ ಏನಾಗತ್ತಂದ್ರ ಅದು ಫೆರಿಕ್ ಆಕ್ಸೈಡ್ ಆಗತ್ತ. ನಂತರ ಏನಾಗತ್ತಂದ್ರ ಸಲ್ಫರ್ ಡೈಆಕ್ಸೈಡ್ ಆಗತ್ತ, ಸಲ್ಫರ್ ಟ್ರೈಆಕ್ಸೈಡ್ ಆಗತ್ತೆ. ಹೌದಾ? ಅದೇ ರೀತಿಯಾಗಿ ನಾವು ಕ್ಯಾಲ್ಸಿಯಂ ಕಾರ್ಬೋನೇಟ್ ಅನ್ನ ಕಾಯಿಸಿದಾಗ, ಹೌದಾ, ಇಲ್ಲೇನಿದೆಲ್ಲ ಸುಣ್ಣದ ಕಲ್ಲನ್ನ ಕಾಯಿಸಿದಾಗ ಏನಾಗತ್ತಂದ್ರ ಕ್ಯಾಲ್ಸಿಯಂ ಆಕ್ಸೈಡ್ ಮತ್ತು ಕ್ಯಾಲ್ಸಿಯಂ ಕಾರ್ಬನ್ ಡೈಆಕ್ಸೈಡ್ ಪ್ರೊಡ್ಯೂಸ್ ಆಗತ್ತೆ. ಹೌದಾ? ಈ ಒಂದ ವಿಭಜನೆ ಆಗುವುದು ಹೆಚ್ಚಿನ ಏನಂದ್ರ ಕೈಗಾರಿಕೆಗಳಲ್ಲಿ ಈ ಒಂದು ರೀತಿಯಾಗಿರ್ತಕ್ಕಂಥ ಒಂದು ಕ್ರಿಯೆ ಉಂಟಾಗತ್ತ. ಪ್ರಮುಖ ವಿಭಜನೆ ಕ್ರಿಯೆಯಾಗಿದೆ. ಕ್ಯಾಲ್ಸಿಯಂ ಆಕ್ಸೈಡ್ ಅನ್ನ ಸುಟ್ಟ ಸುಣ್ಣ ಅಥವಾ ಏನಂತ ಕರೀತಾರೆ ಅಂದ್ರ ಸುಟ್ಟ ಸುಣ್ಣ ಅಂತ ಕರೀತಾರ. ಇದು ಅನೇಕ ಉಪಯೋಗಗಳನ್ನ ಹೊಂದಿದೆ. ಸಿಮೆಂಟ್ ತಯಾರಿಕೆಯಲ್ಲಿ ಈ ಒಂದು ಕ್ರಿಯೆ ಹೆಲ್ಪ್ ಆಗತ್ತೆ. ವಿಭಜನೆ ಕ್ರಿಯೆ ಉಷ್ಣವನ್ನ ವಿಭಜನೆ ಕ್ರಿಯೆ ಕಾಯಿಸುವುದರ ಮೂಲಕ ಆದ್ರೆ ಅದನ್ನ ಏನಂತಾರಂದ್ರ ಉಷ್ಣ ವಿಭಜನೆ ಕ್ರಿಯೆ ಅಂತ ಕರೀತಾರೆ. ಉಷ್ಣ ವಿಭಜನೆಗೆ ಇನ್ನೊಂದು ಕ್ರಿಯೆ, ಇನ್ನೊಂದು ಎಕ್ಸಾಂಪಲ್ ಯಾವ್ದಂದ್ರ, ಸುಮಾರು 2 ಗ್ರಾಮ ನೈಟ್ರೇಟ್ ಪುಡಿಯನ್ನ ತೆಗೆದುಕೊಂಡು ಅದನ್ನ ಒಂದು ಟೆಸ್ಟ್ ಟ್ಯೂಬ್ ನಲ್ಲಿ ಹಾಕಿ ಅದನ್ನ ಏನ್ ಮಾಡ್ಬೇಕು, ಬರ್ನರ್ ಸಹಾಯದಿಂದ ಹೀಟ್ ಮಾಡ್ಬೇಕು. ಏನಾಗತ್ತೆ ಅನ್ನೋದು ನಾವು ದಾಖಲೆ ಮಾಡ್ಕೊಳ್ಬೇಕಾಗತ್ತೆ.
ಮೊದಲಿಗೆ ಏನು ಮಾಡಿ ಅಂದಾರಂದ್ರೆ ಒಂದು ಟೆಸ್ಟ್ ಟ್ಯೂಬ್ ತೆಗೆದುಕೊಂಡು ಆ ಟೆಸ್ಟ್ ಟ್ಯೂಬ್ಗೆ PbNO3 ಅಂದರೆ ಸೀಸದ ನೈಟ್ರೇಟ್ ಪುಡಿಯನ್ನು ಹಾಕಿ ಅದನ್ನೇನು ಮಾಡ್ಬೇಕಂದ್ರೆ ಇಕ್ಕಳದ ಸಹಾಯದಿಂದ ಒಂದು ಜ್ವಾಲೆಗೆ, ಬರ್ನರ್ ಅಥವಾ ಒಂದು ದೀಪಕ್ಕೆ ನಾವು ಹಿಡಿದಾಗ ಏನಾಗತ್ತೆ ಅನ್ನೋದನ್ನು ನಾವು ಈಗ ಅದನ್ನು ಮೆನ್ಷನ್ ಮಾಡಬೇಕು. ಆ ಒಂದು PbNO3ಯನ್ನು ನಾವು ನಿರಂತರವಾಗಿ ಹೀಟ್ ಮಾಡಿದ ನಂತರದಲ್ಲಿ ಆ ಒಂದು ಇಕ್ಕಳದ ಸಹಾಯದಿಂದ, ಟೆಸ್ಟ್ ಟ್ಯೂಬ್ನಲ್ಲಿ ಹಾಕಿರ್ತಕ್ಕಂಥ ಇಕ್ಕಳದ ಸಹಾಯದಿಂದ ಟೆಸ್ಟ್ ಟ್ಯೂಬನ್ನು ಹಿಡಿದು ನಾವು ಹೀಟ್ ಮಾಡಿದರೆ ಅಲ್ಲಿ ಏನಾಗತ್ತಂದ್ರೆ ಸೀಸದ ನೈಟ್ರೇಟ್ ತನ್ನ ಒಂದು ಬಣ್ಣವನ್ನು ಏನು ಮಾಡ್ತದಂದ್ರೆ ಚೇಂಜ್ ಮಾಡುತ್ತೆ. ಹೌದಾ? ಈ ರೀತಿಯಾಗಿ ಕಂದು ಬಣ್ಣಕ್ಕೆ ಇಲ್ಲಿ ನಮಗೆ ನೋಡಿದ್ರೆ ಗೊತ್ತಾಗತ್ತೆ. ಈ ರೀತಿಯಾಗಿ ಏನು ಧೂಮ, ಒಂದು ಹೊಗೆ ಹೊರಗಡೆ ಬರ್ತಾ ಇದೆಯಲ್ಲ, ಆ ಹೊಗೆ ಯಾವುದಂದ್ರೆ ನೈಟ್ರೋಜನ್ ಡೈಆಕ್ಸೈಡ್. ಹೌದಾ? ಇಲ್ಲಿ ಏನಾಯ್ತಂದ್ರ ಉಷ್ಣವನ್ನ ಮಾಡುವುದರಿಂದ, ಉಷ್ಣವನ್ನ ನೀಡುವುದರಿಂದ ಈ ರೀತಿಯಾಗಿ ಏನಾಯ್ತಂದ್ರ ಒಂದು ವಿಭಜನೆ ಕ್ರಿಯೆ ಆಯಿತು. ಈ ರೀತಿಯಾಗಿ ಹೊರಗಡೆ ಬರ್ತಿರ್ತಕ್ಕಂಥ ಒಂದು ಧೂಮವೇ ಯಾವುದಂದ್ರೆ.
ಕಂದು ಬಣ್ಣದ ಒಂದು ಏನಂದ್ರ ಹೊಗೆ, ಧೂಮ ಬಿಡುಗಡೆ ಆಗುವುದನ್ನ ನಾವು ನೋಡಿದ್ದೇವೆ. ಈ ಧೂಮ, ಈ ಒಂದು ಹೊಗೆ ಏನಂದ್ರ ನೈಟ್ರೋಜನ್ ಡೈಆಕ್ಸೈಡ್. ಇಲ್ಲಿ ಉಂಟಾಗುವ ಕ್ರಿಯೆ ಯಾವುದಂದ್ರ ಮೊದಲಿಗೆ ಏನಂದ್ರ PbNO3, ಸೀಸದ ನೈಟ್ರೇಟ್ ಏನಿದೆಯಲ್ಲ, ಸೀಸದ ನೈಟ್ರೇಟ್ ಇದನ್ನ ಏನ್ ಮಾಡ್ಬೇಕಂದ್ರ ಹೀಟ್ ಮಾಡಿದಾಗ, ಹೌದಾ, ಉಷ್ಣವನ್ನ ನೀಡಿದಾಗ ಏನಂದ್ರ ಅದು ವಿಭಜನೆ ಕ್ರಿಯೆ ಆಗತ್ತೆ. ಅವಾಗ ಏನಾಗತ್ತಂದ್ರ ಅದು ಸೀಸದ ಆಕ್ಸೈಡ್, ನೈಟ್ರೋಜನ್ ಡೈಆಕ್ಸೈಡ್ ಮತ್ತು ಆಕ್ಸಿಜನ್ ಬಿಡುಗಡೆ ಆಗತ್ತೆ. ಈ ಒಂದೇನ ಕಂದು ಬಣ್ಣದಲ್ಲಿ ಏನು ಬ್ರೌನ್ ಕಲರ್ ಅಲ್ಲಿ ಹೊರಗಡೆ ಬರುತ್ತಲ್ಲ, ಅದನ್ನ ನೈಟ್ರೋಜನ್ ಡೈಆಕ್ಸೈಡ್ ಅಂತ ಕರೀತಾರೆ. ಏನಂದ್ರೆ ಇಲ್ಲಿ ಒಂದು ಸಂಯುಕ್ತ ಉಷ್ಣವನ್ನು ನೀಡಿದಾಗ ಏನಾಗತ್ತಂದ್ರ ಒಂದು, ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಏನಂದ್ರ ವಸ್ತುಗಳಾಗಿ ವಿಭಜನೆ ಆಗತ್ತೆ. ಇದು ಏನಂದ್ರ ಉಷ್ಣ ವಿಭಜನೆಗೆ ಒಂದು ಉದಾಹರಣೆ. ಈಗ ನಾವು ಚಟುವಟಿಕೆ 1.7 ಮತ್ತು 1.8ರಲ್ಲಿ ಕೊಟ್ಟಿರುವಂತ ಕೆಲವು ವಿಭಜನೆ ಕ್ರಿಯೆಗಳನ್ನ ನಡೆಸೋಣ, ಹೌದಾ? ಮೊದಲಿಗೆ ಚಟುವಟಿಕೆ 1.7ರಲ್ಲಿ ಏನಿದೆ ಅಂದ್ರೆ, ಒಂದು ಪ್ಲಾಸ್ಟಿಕ್ ಮಗ್ಗನ್ನು ತೆಗೆದುಕೊಂಡು ಅದರ ತಳಭಾಗದಲ್ಲಿ ಎರಡು ರಂಧ್ರಗಳನ್ನು ಮಾಡಿ ಅವುಗಳಿಗೆ ರಬ್ಬರ್ ಬೆರಡುಗಳನ್ನು ಜೋಡಿಸಿ ಚಿತ್ರ 1.6ರಲ್ಲಿ ತೋರಿಸಿರುವಂತೆ ಅವುಗಳ ಮೂಲಕ ಏನ್ ಮಾಡ್ಬೇಕಂದ್ರೆ ಕಾರ್ಬನ್ ವಿದ್ಯುದ್ವಾರಗಳನ್ನ ಸೇರಿಸಿ ಅಂತ ಹೇಳಿದ್ದಾರೆ. ಈ ವಿದ್ಯುದ್ವಾರಗಳಿಗೆ 6 ವೋಲ್ಟ್ ಏನಂದ್ರೆ ಕರೆಂಟ್ ಅನ್ನ ಸಂಪರ್ಕಿಸಿ ವಿದ್ಯುದ್ವಾರ ಮುಳುಗುವಂತೆ ನೀರಿನಲ್ಲಿ ಏನಂದ್ರೆ ನೀರನ್ನು ತುಂಬಿ ನೀರಿಗೆ ಸಾರಯುಕ್ತ ಸಲ್ಫೂರಿಕ್ ಆಮ್ಲ, 2 ಹನಿ ಸಾರಯುಕ್ತ ಸಲ್ಫೂರಿಕ್ ಹನಿಯನ್ನ ಹಾಕಿ ನೀರು ತುಂಬಿದ ಎರಡು ಪ್ರಣಾಳಗಳನ್ನ ತೆಗೆದುಕೊಳ್ಳಿ. ಅವುಗಳನ್ನ ವಿದ್ಯುದ್ವಾರದ ಮೇಲೆ ಬೋರಲಾಗಿ ಈ ರೀತಿಯಾಗಿ ಇಡಿ ಅಂತ ಹೇಳಿದ್ದಾರೆ. ವಿದ್ಯುತ್ ಸ್ವಿಚ್ ಅನ್ನು ಆನ್ ಮಾಡಿ ಉಪಕರಣವನ್ನ ಸ್ವಲ್ಪ ಕಾಲ ನಿಶ್ಚಲವಾಗಿಸಿರಿ. ಎರಡೂ ವಿದ್ಯುದ್ವಾರಗಳಲ್ಲಿ ಗುಳ್ಳೆಗಳು ಉಂಟಾಗುವುದನ್ನ ನೀವು ವೀಕ್ಷಿಸುವಿರಿ. ಈ ಗುಳ್ಳೆಗಳನ್ನ ಪ್ರಣಾಳಗಳಲ್ಲಿರುವ ನೀರನ್ನ ಸ್ಥಾನಪಲ್ಲಟಗೊಳಿಸುತ್ತೆ, ಹೌದಾ? ಈ ಎರಡೂ ಪ್ರಣಾಳಗಳಲ್ಲಿ ಸಂಗ್ರಹ ಆದ ಅನಿಲದ ಗಾತ್ರ ಒಂದೇ ಆಗಿರ್ತದ ಅಥವಾ ಬೇರೆ ಬೇರೆ ಆಗಿರ್ತದ ಅನ್ನೋದನ್ನು ನಾವು ಎಕ್ಸ್ಪೆರಿಮೆಂಟ್ ನಂತರ ತಿಳಿದುಕೊಳ್ಳೋಣ. ಒಮ್ಮೆ ಪ್ರಣಾಳಗಳು ಅನಿಲಗಳಿಂದ ತುಂಬಿದ ನಂತರ ಅವುಗಳನ್ನ ಎಚ್ಚರಿಕೆಯಿಂದ ಹೊರ ತೆಗಿಬೇಕು. ಉರಿಯುತ್ತಿರುವ ಮೇಣಬತ್ತಿಯನ್ನ ಪ್ರಣಾಳದ ಬಾಯಿಯ ಹತ್ತಿರ ತರುವ ಮೂಲಕ ಅನಿಲಗಳನ್ನು ಒಂದಾದರ ಮೇಲದರಂತೆ ಪರೀಕ್ಷಿಸಿ. ಎಚ್ಚರಿಕೆ ಏನಂದ್ರೆ ಈ ಹಂತವನ್ನ ಶಿಕ್ಷಕರು ಮಾಡಬೇಕು. ಪ್ರತಿ ಸಂದರ್ಭದಲ್ಲಿ ಏನಾಗತ್ತೆ ಅನ್ನೋದನ್ನ ನೋಡ್ಕೋಬೇಕು ಮತ್ತು ಪ್ರತಿ ಪ್ರಣಾಳದಲ್ಲಿ ಯಾವ ಅನಿಲ ಇದೆ ಅನ್ನೋದನ್ನ ಈಗ ಒಂದು ಎಕ್ಸ್ಪೆರಿಮೆಂಟ್ ವಿಡಿಯೋ ಮೂಲಕ ನಾವು ಏನ್ ಮಾಡೋಣ, ತಿಳಿದುಕೊಳ್ಳೋಣ.
ಚಟುವಟಿಕೆ 1.7ರಲ್ಲಿ ಒಂದು ಪ್ಲಾಸ್ಟಿಕ್ ಮಗ್ಗನ್ನು ತೆಗೆದುಕೊಳ್ಳಿ. ಅದರ ತಳದಲ್ಲಿ ಎರಡು ರಂಧ್ರಗಳನ್ನು ಕೊರೆಯಿರಿ. ಅವುಗಳಿಗೆ ರಬ್ಬರ್ನ ಬೆರಡುಗಳನ್ನು ಜೋಡಿಸಿ. 1.6ರಲ್ಲಿ ತೋರಿಸಿರುವಂತೆ ಅವುಗಳ ಮೂಲಕ ಕಾರ್ಬನ್ ವಿದ್ಯುದ್ವಾರಗಳನ್ನು ಸೇರಿಸಿ ಅಂತ ಹೇಳಿದ್ದಾರೆ. ಈ ವಿದ್ಯುದ್ವಾರಗಳನ್ನು 6 ವೋಲ್ಟ್ ವಿದ್ಯುತ್ ಕೋಶಕ್ಕೆ ಸಂಪರ್ಕಿಸಿ. ವಿದ್ಯುದ್ವಾರಗಳು ಮುಳುಗುವಂತೆ ಮಗ್ಗಿನಲ್ಲಿ ನೀರನ್ನು ತುಂಬಿ ನೀರಿಗೆ ಸ್ವಲ್ಪ ಪ್ರಮಾಣದ ಏನಂದ್ರೆ ಕೆಲವು ಹನಿಗಳನ್ನು ಸಲ್ಫೂರಿಕ್ ಆಮ್ಲದ ಕೆಲವು ಹನಿಗಳನ್ನು ಸೇರಿಸಿ ಅಂತ ಹೇಳಿದ್ದಾರೆ. ನೀರು ತುಂಬಿದ ಎರಡು ಪ್ರಣಾಳಗಳನ್ನು ತೆಗೆದುಕೊಳ್ಳಿ. ಅವುಗಳನ್ನು ವಿದ್ಯುತ್ ದ್ವಾರಗಳ ಮೇಲೆ ಬೋರಲಾಗಿ ಇಡಿ ಅಂತ ಹೇಳಿದ್ದಾರೆ. ಈ ಒಂದು ಏನು ವಿದ್ಯುತ್ ದ್ವಾರಗಳೇನಿದಾವಲ್ಲ ಇವುಗಳ ಮೇಲೆ ಏನಂದ್ರೆ ಬೋರಲಾಗಿ ಇಡಿ ಅಂತ ಹೇಳಿದ್ದಾರೆ. ಹೌದಾ? ತದನಂತರದಲ್ಲಿ ವಿದ್ಯುತ್ ಸ್ವಿಚ್ ಅನ್ನ ಆನ್ ಮಾಡಿ. ಹೌದಾ? ವಿದ್ಯುತ್ ಸ್ವಿಚ್ ಅನ್ನ ಆನ್ ಮಾಡಿದಾಗ ಈ ರೀತಿಯಾಗಿರ್ತಕ್ಕಂಥ ಗ್ಯಾಸ್ ಪ್ರೊಡ್ಯೂಸ್ ಆಗಕ್ಕೆ ಪ್ರಾರಂಭ ಆಗತ್ತೆ. ಇಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ, ಒಂದರಲ್ಲಿ ಗ್ಯಾಸ್ ಜಾಸ್ತಿ ಪ್ರೊಡ್ಯೂಸ್ ಆಗ್ತಾ ಇದೆ, ಒಂದರಲ್ಲಿ ಜಾಸ್ತಿ ಕಡಿಮೆ ಪ್ರೊಡ್ಯೂಸ್ ಆಗ್ತಾ ಇದೆ. ಹೌದಾ? ಯಾವುದರಲ್ಲಿ ಗ್ಯಾಸ್ ಜಾಸ್ತಿ ಪ್ರೊಡ್ಯೂಸ್ ಆಗ್ತಾ ಇದೆಯಲ್ಲ ಅದು ಹೈಡ್ರೋಜನ್ ಆಗಿರುತ್ತೆ. ನೀರು ತುಂಬಿದ ಎರಡು ಪ್ರಣಾಳಗಳನ್ನು ತೆಗೆದುಕೊಳ್ಳಿ, ಅವುಗಳನ್ನು ವಿದ್ಯುತ್ ದ್ವಾರಗಳ ಮೇಲೆ ಬೋರಲಾಗಿ ಇಡಿ ಅಂತ ಹೇಳಿದ್ದಾರೆ. ಹೌದಾ? ಈಗ ನಾವು ಬೋರ್ಲಾಗಿ ಇಡ್ತಾ ಇದ್ದೇವೆ. ಒಂದು ವಿಡಿಯೋದಲ್ಲಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ವಿದ್ಯುತ್ ಸ್ವಿಚ್ ಅನ್ನು ಆನ್ ಮಾಡಿ ಉಪಕರಣಗಳನ್ನು ಸ್ವಲ್ಪ ಕಾಲ ನಿಶ್ಚಲವಾಗಿರಿಸಿರಿ. ಎರಡೂ ವಿದ್ಯುತ್ ದ್ವಾರಗಳಲ್ಲಿ ಏನಂದ್ರೆ ಗುಳ್ಳೆಗಳು ಉಂಟಾಗೋದನ್ನು ನೀವು ಗಮನಿಸುವಿರಿ. ಈ ಗುಳ್ಳೆಗಳು ಪ್ರಣಾಳದಲ್ಲಿರುವ ನೀರನ್ನು ಸ್ಥಾನಪಲ್ಲಟಗೊಳಿಸುತ್ತವೆ. ಎರಡು ಪ್ರಣಾಳಗಳಲ್ಲಿ ಸಂಗ್ರಹವಾದ ಅನಿಲಗಳ ಗಾತ್ರ ಒಂದೇ ಆಗಿದೆ ಇಲ್ಲ, ಹೈಡ್ರೋಜನ್ ಜಾಸ್ತಿ ಇರುತ್ತೆ. ಒಮ್ಮೆ ಪ್ರಣಾಳಗಳು ಅನಿಲಗಳಿಂದ ತುಂಬಿದ ನಂತರ ಅವುಗಳನ್ನು ಎಚ್ಚರಿಕೆಯಿಂದ ಹೊರತೆಗಿಬೇಕಾಗತ್ತೆ. ಉರಿಯುತ್ತಿರುವ ಮೇಣದ ಬತ್ತಿಯನ್ನು ಪ್ರಣಾಳದ ಬಾಯಿಯ ಹತ್ತಿರ ತರುವ ಮೂಲಕ ಅನಿಲಗಳನ್ನು ಒಂದಾದರ ಮೇಲೊಂತೆ ಪರೀಕ್ಷಿಸಿ ಅಂತ ಹೇಳಿದ್ದಾರೆ. ಆಕ್ಸಿಜನ್ ಇರತಕ್ಕಂಥ ಒಂದು ಪ್ರಣಾಳವನ್ನು ಮೇಣದ ಬತ್ತಿ ಹತ್ರ ತಂದಾಗ ಜಾಸ್ತಿ ಉರಿಯುತ್ತೆ ಮತ್ತು ಹೈಡ್ರೋಜನ್ ಇರುವಂಥ ಅನಿಲವನ್ನು ಹೊಂದಿರತಕ್ಕಂಥ ಒಂದು ಪ್ರಣಾಳವನ್ನು ಈ ಒಂದು ಮೇಣದ ಬತ್ತಿ ಹತ್ರ ತಂದ್ರೆ ಒಮ್ಮೆಲೆ ಸೌಂಡ್ ಮಾಡಿ, ಅದೇನಂದ್ರೆ ಸೌಂಡ್ ಮಾಡಿ ಉರಿದು ಹೋಗುತ್ತದೆ. ಹೌದಾ? ಇದು ಒಂದು ಏನಂದ್ರೆ ಹೈಡ್ರೋಜನ್ ಏನಂದ್ರೆ H2 ಏನಾಯ್ತಂದ್ರೆ ಸ್ಪ್ಲಿಟ್ ಆಯಿತು.
ಚಟುವಟಿಕೆ 1.7ರಲ್ಲಿ ಏನಾಯ್ತಂದ್ರೆ ಒಂದು ಮಗ್ಗನಲ್ಲಿ ಆ ಒಂದ ಬೋರಲಾಗಿ ಇಟ್ಟಿರ್ತಕ್ಕಂಥ ಎರಡು ಪ್ರಣಾಳದಲ್ಲಿ ಏನಾಯ್ತಂದ್ರ ಒಂದ ಪ್ರಣಾಳದಲ್ಲಿ ಅನಿಲ ಜಾಸ್ತಿ ಇತ್ತು, ಇನ್ನೊಂದು ಪ್ರಣಾಳದಲ್ಲಿ ಅನಿಲ ಕಡಿಮೆ ಇತ್ತು. ಯಾವ ಪ್ರಣಾಳದಲ್ಲಿ ಅನಿಲ ಜಾಸ್ತಿ ಇತ್ತಲ್ಲ ಅದು ಹೈಡ್ರೋಜನ್, ಯಾವ ಪ್ರಣಾಳದಲ್ಲಿ ಅನಿಲ ಕಡಿಮೆ ಇತ್ತಲ್ಲ ಅದು ಆಕ್ಸಿಜನ್. ಯಾಕಂದ್ರ H2O hydrogen ಅಲ್ಲಿ ಎರಡು ಹೈಡ್ರೋಜನ್ ಅಣು ಇದೆ, ಒಂದು ಆಕ್ಸಿಜನ್ ಅಣು ಇದೆ. ಆ ಒಂದ ನೀರನ್ನ ವಿಭಜನೆ ಆದಾಗ, ಅಣುಗಳು ವಿಭಜನೆ ಆದಾಗ ಏನಾಗತ್ತಂದ್ರ ಹೈಡ್ರೋಜನ್ ಜಾಸ್ತಿ ಗ್ಯಾಸ್ ಪ್ರೊಡ್ಯೂಸ್ ಆಗತ್ತೆ ಮತ್ತು ಆಕ್ಸಿಜನ್ ಕಡಿಮೆ ಪ್ರೊಡ್ಯೂಸ್ ಆಗತ್ತೆ. H2O ಎರಡು ಪ್ರಮಾಣ ಏನದ ಹೈಡ್ರೋಜನ್ ಅದ, ಒಂದು ಪ್ರಮಾಣ ಏನದ ಆಕ್ಸಿಜನ್. ಆ ಒಂದು ಕಾರಣಕ್ಕಾಗಿ ಆ ಒಂದು ಪ್ರಣಾಳದಲ್ಲಿ ಏನಂದ್ರ ಹೈಡ್ರೋಜನ್ ಇರ್ತಕ್ಕಂತ ಒಂದು ಪ್ರಣಾಳದಲ್ಲಿ ಜಾಸ್ತಿ ಅನಿಲ ಸಂಗ್ರಹಣೆ ಆಯ್ತು, ಆಕ್ಸಿಜನ್ ಇರುವಂತ ಒಂದು ಪ್ರಣಾಳದಲ್ಲಿ ಕಡಿಮೆ ಅನಿಲ ಸಂಗ್ರಹವಾಯಿತು. ಅದೇ ರೀತಿಯಾಗಿ ಈ ಒಂದು ಪ್ರಣಾಳದಲ್ಲಿ ಇರ್ತಕ್ಕಂತ ಪ್ರಣಾಳವನ್ನ ಏನಂದ್ರ ಒಂದು ದೀಪಕ್ಕೆ ತಂದಾಗ ಏನಾಯ್ತಂದ್ರ ಹೈಡ್ರೋಜನ್ ಇರ್ತಕ್ಕಂತ ಅನಿಲ ಏನಾಯ್ತಂದ್ರ ಬೇಗನೆ ಪಪ್ ಅಂತ ಸೌಂಡ್ ಮಾಡಿ ಬೇಗ ಉರಿದು ಬಿಡುತ್ತೆ, ಹೌದಾ? ಅದೇ ರೀತಿ ಆಕ್ಸಿಜನ್ ಅನ್ನ ಒಂದು ಅನಿಲದ ಒಂದು ಪ್ರಣಾಳವನ್ನ ತಂದಾಗ ಆ ಒಂದು ದ್ವೀಪ ಏನಂದ್ರ ಜಾಸ್ತಿ ಉರಿಯುತ್ತೆ. ಯಾಕಂದ್ರ ಅಲ್ಲಿ ಆಕ್ಸಿಜನ್ ಇರ್ತದಲ್ಲ, ಆ ಒಂದು ಆಕ್ಸಿಜನ್ ಏನ್ ಮಾಡ್ತದಂದ್ರ ಬೆಂಕಿಯ ಉರಿಯಲು ಸಹಾಯ ಮಾಡುತ್ತೆ. ಇಲ್ಲಿ ಏನಂದ್ರ ವಿದ್ಯುತ್ತಿನ ಸಹಾಯದಿಂದ ನೀರು ವಿಭಜನೆ ಆಯಿತು, ಹೌದಾ? ನೀರು ಎರಡು ಪ್ರಮಾಣ ಹೈಡ್ರೋಜನ್, ಒಂದು ಪ್ರಮಾಣ ಆಕ್ಸಿಜನ್ ಇರುವಂತ ನೀರು ವಿಭಜನೆ ಆಗಿ ಏನಾಯ್ತಂದ್ರೆ ಎರಡು ಕಡೆ ಒಂದು ಬೀಕರ್, ಒಂದು ಪ್ರಣಾಳದಲ್ಲಿ ಹೈಡ್ರೋಜನ್ ಜಾಸ್ತಿ ಆಯ್ತು, ಇನ್ನೊಂದು ಪ್ರಣಾಳದಲ್ಲಿ ಏನಂದ್ರೆ ಆಕ್ಸಿಜನ್ ಕಡಿಮೆ ಆಯ್ತು. ಈಗ ನಾವು ಚಟುವಟಿಕೆ 1.8ರ ಬಗ್ಗೆ ತಿಳಿದುಕೊಳ್ಳೋಣ. ಈ ಒಂದು ಚಟುವಟಿಕೆಯಲ್ಲಿ ಏನು ಹೇಳಿದಾರೆ ಅಂದ್ರೆ ಚೀನಾ ಪಾತ್ರೆಯಲ್ಲಿ ಸುಮಾರು 2 ಗ್ರಾಂನಷ್ಟು ಬೆಳ್ಳಿಯ ಕ್ಲೋರೈಡ್ ಅನ್ನ ತೆಗೆದುಕೊಳ್ಳಿ, ಹೌದಾ? ಅವಾಗ ಅದರ ಬಣ್ಣ ಯಾವುದು ಅಂದ್ರೆ ಬೆಳ್ಳಿಯ ಬಣ್ಣ, ಬೆಳ್ಳಿಯ ಕ್ಲೋರೈಡ್ ಬಣ್ಣ ಏನಾಗ್ತದೆ ಬಿಳಿಯಾಗಿರ್ತದೆ. ಚೀನಾ ಪಾತ್ರೆಯನ್ನು ಸ್ವಲ್ಪ ಸಮಯ ಸೂರ್ಯನ ಬೆಳಕಿನಲ್ಲಿಡಿ ಅಂತ ಹೇಳಿದ್ದಾರೆ, ಹೌದಾ? ಸ್ವಲ್ಪ ಕಾಲದ ನಂತರ ಬೆಳ್ಳಿಯ ಕ್ಲೋರೈಡ್ನ ಬಣ್ಣ ಏನಾಗತ್ತೆ ಅನ್ನೋದನ್ನ ನಾವು ಅವರು ಕೇಳಿದ್ದಾರೆ. ಈಗ ಅದನ್ನ ಒಂದು ವಿಡಿಯೋ ಮೂಲಕ ನೋಡ್ಕೊಂಡು ಬರೋಣ. ಚಟುವಟಿಕೆ 1.8ರಲ್ಲಿ ಒಂದು ಚೀನಾ ಪಾತ್ರೆಯಲ್ಲಿ ಏನಂದ್ರೆ 2 ಗ್ರಾಂನಷ್ಟು ಬೆಳ್ಳಿಯ ಕ್ಲೋರೈಡ್ ಅನ್ನ ತೆಗೆದುಕೊಂಡು ಅದನ್ನ ಏನ್ ಮಾಡ್ಬೇಕಂದ್ರೆ ಸೂರ್ಯನ ಬೆಳಕಿನಲ್ಲಿ ಇಟ್ಟಾಗ ಏನಾಗತ್ತೆ ಅಂತ ಕೇಳಿದ್ದಾರೆ, ಹೌದಾ?
ಮೊದಲಿಗೆ ನಾವು ಏನಂದ್ರ ಅದರ ಬಣ್ಣ ಬದಲಾವಣೆ ಆಯಿತು. ಮೊದಲಿಗೆ ಅದರ ಬಣ್ಣ ಬಿಳಿ ಬಣ್ಣ ಇತ್ತು, ತದನಂತರದಲ್ಲಿ ಅದರ ಬಣ್ಣ ಬೂದಿ ಬಣ್ಣವಾಯಿತು. ಹೌದಾ? ಬೆಳ್ಳಿಯ ಕ್ಲೋರೈಡ್ ನ ಬಣ್ಣ ಮೊದಲಿಗೆ ಏನಿರ್ತದ? ಬಿಳಿ ಬಣ್ಣ ಆಗಿರ್ತದ. ಅದನ್ನ ಸೂರ್ಯನ ಬೆಳಕಿನಲ್ಲಿ ಇಟ್ಟಾಗ ಅದು ಬೂದು ಬಣ್ಣಕ್ಕೆ ತಿರುಗುವುದನ್ನ ನಾವು ನೋಡಿದೇವೆ. ಇದಕ್ಕ ಕಾರಣ ಬೆಳಕು. ಬೆಳ್ಳಿಯ ಕ್ಲೋರೈಡ್ ಅನ್ನ ಬೆಳ್ಳಿ ಮತ್ತು ಕ್ಲೋರಿನ್ ಆಗಿ ವಿಭಜಿಸುತ್ತದೆ. ಹೌದಾ? ಈ ಒಂದು ಸೂರ್ಯನ ಬೆಳಕು ಏನ್ ಮಾಡ್ತದಂದ್ರ ಬೆಳ್ಳಿಯ ಕ್ಲೋರೈಡ್ ಅನ್ನ ಬೆಳ್ಳಿ ಮತ್ತು ಕ್ಲೋರೈಡ್ ಆಗಿ ವಿಭಜನೆ ಮಾಡುತ್ತೆ. ಏನಂದ್ರ ಸೂರ್ಯನ ಬೆಳಕು ಒಂದು ಸಂಯುಕ್ತವನ್ನ ಶಾಖ, ಉಷ್ಣತೆ, ವಿದ್ಯುತ್ನಂತ ಇವುಗಳು ಏನ್ ಮಾಡ್ತಾವಂದ್ರ ಒಂದು, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಏನಂದ್ರ ವಸ್ತುಗಳಾಗಿ ವಿಭಜನೆ ಮಾಡ್ತವೆ. ಇದಕ್ಕ ಏನಂತಾರ ಅಂದ್ರೆ ವಿಭಜನೆ ಕ್ರಿಯೆ ಯಾವುದರ ಸಹಾಯದಿಂದ? ಸೂರ್ಯನ ಬೆಳಕಿನ ಸಹಾಯದಿಂದ ಇದು ಆಯ್ತು. ಇದನ್ನ ಏನಂತಾರಂದ್ರ ವಿಭಜನೆ ಕ್ರಿಯೆಗೆ ಇದು ಒಂದು ರೀತಿಯಾಗಿರ್ತಕ್ಕಂಥ ಉದಾಹರಣೆ. ಮತ್ತು ಅದೇ ರೀತಿಯಾಗಿ ಬೆಳ್ಳಿಯ ಬ್ರೋಮೈಡ್ ಸಹ ಇದೇ ರೀತಿಯಾಗಿ ವರ್ತನೆ ಮಾಡುತ್ತೆ. ಬೆಳ್ಳಿಯ ಬ್ರೋಮೈಡ್ ಅನ್ನು ನಾವು ಸೂರ್ಯನ ಬೆಳಕಿನಲ್ಲಿ ಇಟ್ಟಾಗ ಬೆಳ್ಳಿ ಮತ್ತು ಬ್ರೋಮೈಡ್ ಆಗಿ ಏನಾಗತ್ತಂದ್ರೆ ಡಿವೈಡ್ ಆಗತ್ತೆ. ಇದು ಈ ಮೇಲಿನ ಕ್ರಿಯೆಗಳನ್ನ ಕಪ್ಪು ಮತ್ತು ಬಿಳುಪು ಛಾಯಾಗ್ರಾಹಕದಲ್ಲಿ ಏನಂದ್ರ ಫೋಟೋಗ್ರಫಿಯಲ್ಲಿ ಯೂಸ್ ಮಾಡ್ತಾರೆ. ಮೊದಲಿಗೆ ಏನ ಬ್ಲಾಕ್ ಅಂಡ್ ವೈಟ್ ಅಂತೇಳಿ ಏನು ಬರ್ತಿತ್ತಲ್ಲ, ಆ ಒಂದು ಬ್ಲಾಕ್ ಅಂಡ್ ವೈಟ್ ಒಂದು ಫೋಟೋಗ್ರಫಿಯಲ್ಲಿ ಈ ರೀತಿಯಾಗಿರ್ತಕ್ಕಂಥ ಮೇಲಿನ ಕ್ರಿಯೆಗಳನ್ನ ಯೂಸ್ ಮಾಡ್ತಾರ. ಶಕ್ತಿಯ ಯಾವ ರೂಪ ಈ ವಿಭಜನೆ ಕ್ರಿಯೆಯನ್ನು ಉಂಟು ಮಾಡಿತು ಏನಂತ ಕೇಳಿದಾರೆ ಅಂದ್ರೆ, ಶಕ್ತಿಯ ಯಾವ ರೂಪ ಈ ವಿಭಜನೆ ಕ್ರಿಯೆಗಳನ್ನ ಉಂಟು ಮಾಡಿತಂದ್ರ, ಮೊದಲಿಗೆ ಹೀಟ್ ಮಾಡಿದಾಗ ಏನಾಯ್ತಂದ್ರ ಉಷ್ಣ ಒಂದು ಕ್ರಿಯೆ ವಿಭಜನೆ ಮಾಡಿತು. ತದನಂತರದಲ್ಲಿ ವಿದ್ಯುತ್ ಏನಂದ್ರೆ ವಿಭಜನೆ ಮಾಡಿತು. ಈ ಒಂದು ಎಕ್ಸ್ಪೆರಿಮೆಂಟ್ ಅಲ್ಲಿ ಏನಂದ್ರೆ ಸೂರ್ಯನ ಬೆಳಕು ವಿಭಜನೆ ಮಾಡಿತು. ವಿಭಜನಾ ಕ್ರಿಯೆಗಳಲ್ಲಿ ಪ್ರತಿವರ್ತಕಗಳನ್ನ ಒಡೆಯಲು ಉಷ್ಣ, ಬೆಳಕು ಮತ್ತು ವಿದ್ಯುತ್ ಶಕ್ತಿ ಹೀಗೆ ಯಾವುದಾದರೂ ಒಂದು ಶಕ್ತಿಯ ರೂಪ ಅಗತ್ಯವಿದೆ ಎಂಬುದನ್ನು ನಾವೀಗ ನೋಡಿದ್ದೇವೆ. ಶಕ್ತಿಯ ಹೀರಿಕೆಯಾಗುವುದನ್ನ ಅಂತರುಷ್ಣ ಕ್ರಿಯೆ ಅಂತ ಕರೀತಾರೆ. ಯಾವ ಒಂದು ಕ್ರಿಯೆಯಲ್ಲಿ ಶಕ್ತಿ ಹೀರಿಕೆ ಆಗತ್ತಲ್ಲ ಅದನ್ನೇನಂತಾರಂದ್ರ ಅಂತರುಷ್ಣಕ ಕ್ರಿಯೆ. ಫಾರ್ ಎಕ್ಸಾಂಪಲ್ ಯಾವುದಂದ್ರ ದ್ಯುತಿ ಸಂಶ್ಲೇಷಣ ಕ್ರಿಯೆ. ಹೌದಾ? ಸಸ್ಯಗಳು ನಡೆಸುವಂತ ದ್ಯುತಿ ಸಂಶ್ಲೇಷಣ ಕ್ರಿಯೆ ಏನಂದ್ರ ಇದು ಸಹ ಏನಂದ್ರ ಅಂತರುಷ್ಣಕ ಎಂಡೋಥರ್ಮಿಕ್ ಒಂದು ರಿಯಾಕ್ಷನ್ ಆಗಿದೆ. ಪೇಜ್ ನಂಬರ್ 12ರಲ್ಲಿ ಕೆಲವು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಬಿಳಿ ಬಣ್ಣ ಬಳಿಯಲು ಎಕ್ಸ್ ವಸ್ತುವಿನ ದ್ರಾವಣವನ್ನ ಬಳಸಲಾಗುತ್ತದೆ. ಆ ಒಂದು ಎಕ್ಸ್ ವಸ್ತು ಯಾವುದು ಅಂತ ಕೇಳಿದಾರ, ಅದರ ಅಣುಸೂತ್ರ ಏನಂತ ಕೇಳಿದಾರ. ಆ ಎಕ್ಸ್ ವಸ್ತು ಯಾವ್ದಂದ್ರ ಕ್ಯಾಲ್ಸಿಯಂ ಆಕ್ಸೈಡ್. ಹೌದಾ?
ಈ ಒಂದು ಕ್ಯಾಲ್ಸಿಯಂ ಆಕ್ಸೈಡ್ನ ಅಣುಸೂತ್ರ ಯಾವ್ದಂದ್ರ ಕ್ಯಾಲ್ಸಿಯಂ ಆಕ್ಸೈಡ್ CaO. ಮತ್ತು ಈ ಒಂದು ಕ್ಯಾಲ್ಸಿಯಂ ಆಕ್ಸೈಡ್ ಅನ್ನ ಏನಂತ ಕರೀತಾರೆ ಅಂದ್ರ ಸುಟ್ಟ ಸುಣ್ಣ ಅಂತ ಕರೀತಾರೆ, ಹೌದಾ? ಇದನ್ನ ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ ಏನ್ ಕೇಳಿದಾರೆ ಅಂದ್ರ, ಮೇಲೆ ಹೆಸರಿಸಿದ ವಸ್ತು ಎಕ್ಸ್ ಅಂದ್ರ ಕ್ಯಾಲ್ಸಿಯಂ ಆಕ್ಸೈಡ್ ನೀರಿನೊಂದಿಗೆ ಪ್ರತಿವರ್ತಿಸುವ ಕ್ರಿಯೆಯನ್ನ ಬರೆಯಿರಿ. ಕ್ಯಾಲ್ಸಿಯಂ ಆಕ್ಸೈಡ್ ಅನ್ನ ನೀರು ಹಾಕಿದಾಗ, ನೀರಿನಲ್ಲಿ ಹಾಕಿದಾಗ ಏನಾಗತ್ತೆ ಅಂದ್ರ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಅಂದ್ರ ಅರಳಿದ ಸುಣ್ಣ ಆಗತ್ತೆ, ಹೌದಾ? ಪ್ಲಸ್ ಉಷ್ಣ ಬಿಡುಗಡೆ ಆಗತ್ತೆ, ಹೌದಾ? ಚಟುವಟಿಕೆ ಎರಡನೇ ಪ್ರಶ್ನೆ, ಚಟುವಟಿಕೆ 1.7ರಲ್ಲಿ ಒಂದು ಪ್ರಣಾಳದಲ್ಲಿ ಸಂಗ್ರಹವಾದ ಅನಿಲ ಪ್ರಮಾಣವು ಮತ್ತೊಂದರಲ್ಲಿ ಸಂಗ್ರಹವಾದ ಅನಿಲ ಪ್ರಮಾಣದ ಎರಡರಷ್ಟಿರಲು ಕಾರಣ. ಚಟುವಟಿಕೆ 1.7ರಲ್ಲಿ ಏನ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಿಲ್ಲ, ಆ ಒಂದು ಪ್ರಣಾಳದಲ್ಲಿ ಒಂದು ಪ್ರಮಾಣ ಏನಂದ್ರ ಅನಿಲ ಜಾಸ್ತಿ ಆಯ್ತು, ಇನ್ನೊಂದರ ಅಲ್ಲಿನ ಅನಿಲ ಕಡಿಮೆ ಇತ್ತು. ಕಾರಣ ಅಂದ್ರೆ ಜಾಸ್ತಿ ಇರ್ತಕ್ಕಂಥ ಅನಿಲ ಯಾವ್ದಂದ್ರೆ ಹೈಡ್ರೋಜನ್, ಕಡಿಮೆ ಇರ್ತಕ್ಕಂಥ ಅನಿಲ ಯಾವುದಂದ್ರ ಆಕ್ಸಿಜನ್. ಯಾಕೆ ಹೈಡ್ರೋಜನ್ ಜಾಸ್ತಿ ಆಯ್ತಂದ್ರ ನೀರಿನಲ್ಲಿ ಎರಡು ಪ್ರಮಾಣ ಹೈಡ್ರೋಜನ್ ಇದೆ, ಒಂದು ಪ್ರಮಾಣ ಆಕ್ಸಿಜನ್ ಇದೆ. ಆ ಒಂದು ಕಾರಣಕ್ಕಾಗಿ ನೀರು ವಿಭಜನೆ ಆದಾಗ, ನೀರು H2 ವಿಭಜನೆ ಆದಾಗ ಎರಡು ಪ್ರಮಾಣ ಹೈಡ್ರೋಜನ್ ಇರುವ ಕಾರಣಕ್ಕಾಗಿ ಹೈಡ್ರೋಜನ್ನ ಅನಿಲ ಜಾಸ್ತಿ ಆಯಿತು, ಆಕ್ಸಿಜನ್ನ ಅನಿಲ ಕಡಿಮೆ ಆಗತ್ತೆ.